Hi friends, welcome back to my channel. ಇವತ್ತು ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಮಾರ್ನಿಂಗು ಬೆಳಗ್ಗೆ ಎದ್ಬಿಟ್ಟು ಆಚೆ ಕಡೆ ಕಸ ಎಲ್ಲ ಗುಡಿಸ್ಬಿಟ್ಟು ಕಲ್ಲಿಗೆ ನೀರು ಹಾಕ್ಬಿಟ್ಟು ನೀರು ಕಾಯಿಸೋದಕ್ಕೆ ಎಲ್ಲ ಉರಿ ಹಾಕ್ಬಿಟ್ಟು ಒಳಗಡೆ ಮುಖ ತೊಳ್ಕೊಂಬಿಟ್ಟು ಅಡುಗೆ ಮನೆಗೆ ಬಂದೆ. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ಟವ್ ಎಲ್ಲ ಒರೆಸ್ಕೊಂಡು ಮೊದಲಿಗೆ ಬಿಸಿನೀರು ಕಾಯಿಸೋಣ ಅಂತ ಸ್ಟವ್ ಹಚ್ಚಿ ಬಿಸಿನೀರಿಗೆ ಅಂತ ಪಾತ್ರೆಗೆ ನೀರು ಹಾಕಿಟ್ಬಿಟ್ಟು ಅಡುಗೆ ಮನೆ ಎಲ್ಲ ಕಸನ ನೀಟಾಗಿ ಗುಡಿಸ್ಕೊತಾ ಇದ್ದೀನಿ. ಫಸ್ಟು ಬೆಳಗ್ಗೆ ಮಾಡೋದೇ ಇದೇ ಕೆಲಸ. ಅಡುಗೆ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಒಂದು ಗ್ಲಾಸು ಬಿಸಿನೀರನ್ನ ನಾವು ಕುಡಿದ್ಬಿಟ್ಟು ಮುಂದೆ ಏನಿದ್ರು ನನ್ನ ಕೆಲಸ. ಬಿಸಿನೀರು ಕುಡಿದು ನಂತರ ಕಾಫಿ ಮಾಡೋಣ ಅಂತ ಕಾಫಿಗೆ ಇಟ್ಟಿದ್ದೀನಿ. ಕಾಫಿ ಇಟ್ಕೊಂಡೇ ನಾನು ಬೇರೆ ಕೆಲಸಗಳು ಅಂದರೆ ಟಿಫನ್ಗೆ ಏನು ಮಾಡೋದು, ಟಿಫನ್ಗೆಲ್ಲ ರೆಡಿ ಮಾಡ್ಕೊತೀನಿ. ಕಾಫಿ ಸೋಸ್ಬಿಟ್ಟು ನಮ್ಮಮ್ಮ ಬಂದಿದ್ದರು, ಅವ್ರಿಗೊಂದು ಗ್ಲಾಸು, ನಾನೊಂದು ಗ್ಲಾಸು, ನಮ್ಮ ಮನೆಯವ್ರಿಗೊಂದು ಗ್ಲಾಸು, 3 ಗ್ಲಾಸ್ ಕಾಫಿ ಸೋಸ್ಬಿಟ್ಟು ಕಾಫಿ ಕುಡಿದು ಬೆಳಗ್ಗೆ ಏನು ತಿಂಡಿ ಮಾಡೋಣ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ರೊಟ್ಟಿ ಮಾಡಿಬಿಟ್ಟು ಇವತ್ತು ಶನಿವಾರ ಪಲ್ಯ ಮಾಡೋಣ ಅಂದ್ಕೊಂಡು ರೊಟ್ಟಿಗೆ ಅಂತ ನೀರು ಕಾಯ್ಲಿಕ್ಕಿಟ್ಟೆ. ಒಂದು ಸ್ವಲ್ಪ ಬಿಸಿ ನೀರಿಗೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡೋಂಗೆ ಮಳ್ಳಂಗೆ ಇಟ್ಬಿಡ್ತೀನಿ. ಅದೇ ನೀರು ಕಾಯೋದ್ರೊಳಗಡೆ ಬೀಟ್ರೋಟೆಲ್ಲ ತುರ್ಕೊಂಬಿಡೋಣ ಅಂತ ಬೀಟ್ರೋಟ್ ತುರ್ಕೊಂಡೆ. ಬೀಟ್ರೋಟ್ ತುರ್ಕೊಂಬಿಟ್ಟು ಹಂಗೆ ಸೈಡಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹೆಚ್ಕೊಂಡಿದ್ದೀನಿ. ಹೆಚ್ಕೊಂಬಿಟ್ಟು ಆ ನೀರೆಲ್ಲ ಕಾದ ತಕ್ಷಣವೇ ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈಗ ನೀರು ಕಾದಿತ್ತು, ಅದಕ್ಕೆ ಹಿಟ್ಟಿಗೆ ಹಾಕ್ಬಿಟ್ಟು ನೀಟಾಗಿ ಕಲಸ್ಬಿಟ್ಟು ಒಂದು ಸೈಡಿಗೆ ಇಟ್ಟಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹಾಕ್ಕೋಬೇಕು. ತೀರಾ ತೆಳುವಾಗೂ ಮಾಡ್ಕೋಬಾರ್ದು, ತೀರಾ ಗಟ್ಟಿಯಾಗೂ ಮಾಡ್ಕೋಬಾರ್ದು. ನಮಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟಕ್ಕೆ ಮಾಡ್ಕೋಬೇಕು. ಅಮ್ಮ ಇಲ್ಲೇ ಇರೋದ್ರಿಂದ ಅಮ್ಮ ಹಾಗಲಕಾಯಿ ಪಲ್ಯ ಕೊಟ್ಟು ಕಳಿಸಿದ್ರು ಸ್ವಲ್ಪ, ಅದನ್ನು ಒಂದು ಬಾಣಲಿಗೆ ಹಾಕ್ಬಿಟ್ಟು ಬಿಸಿ ಮಾಡೋಕೆ ಒಂದು ಕಡೆ ಇಟ್ಟೆ. ಆಮೇಲೆ ಇನ್ನೊಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ ಹಾಕ್ಬಿಟ್ಟು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಮಾಗಿಸ್ಬಿಟ್ಟು ಆಮೇಲೆ ಬೀಟ್ರೋಟ್ ತುರಿನ ಹಾಕಿಬಿಟ್ಟು ಹಾಗೆ ಎಣ್ಣೆಲೇ ಹುರಿತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಬಳಸೋದಿಲ್ಲ, ನಮ್ಮ ಮನೇಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತೀನಿ. ಹಾಗಾಗಿ ಈಗ ಇದಕ್ಕೂ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಬೀಟ್ರೋಟ್ ಪಲ್ಯಕ್ಕೆ ಹಾಗೆ ಸ್ವಲ್ಪ ಅದ್ರ ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ ಅಂದ್ಕೊಂಡು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ತೆಂಗಿನಕಾಯಿ ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ, ಬೇಕು ಅಂದರೆ ಸ್ವಲ್ಪ ನೀರು ಬೇಯೋಕ್ಕೆ ಒಂದು ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಎತ್ತಿಟ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಪಲ್ಯ ರೆಡಿ ಆಗೋದ್ರೊಳಗಡೆ ಅದು ಹಿಟ್ಟಿಗೆ ನೀರು ಹಾಕಿದ್ನಲ್ಲ, ಸ್ವಲ್ಪ ತಣ್ಣಗಾಗಿರುತ್ತೆ, ಅದನ್ನು ಎಲ್ಲ ನಾದಿಟ್ಕೊಂಬಿಟ್ಟು ಪಲ್ಯ ರೆಡಿಯಾಗಿದೆ ನೋಡಿ. ಎರಡು ಥರದ್ದು ಆ ಹಿಟ್ಟನ್ನೆಲ್ಲ ಕಲಸಿಟ್ಕೊಂಬಿಟ್ಟು ರೊಟ್ಟಿ ಮಾಡೋಣ ಅಂತಂದು ನಾನು ಆ ಕಲ್ಲು ಮೇಲೇ ನೀಟಾಗಿ ತೊಳೆದು ಒರೆಸ್ಕೊಂಡು ನಾನು ಕಲ್ಲು ಮೇಲೇ ರೊಟ್ಟಿ ಮಾಡೋದು. ಮತ್ತು ಕೆಳಗಡೆ ಕೂತ್ಕೊಂಡೇನು ಮಾಡಲ್ಲ. ಬೆಳಗ್ಗೆ ಟೈಮ್ ಆಗಿಬಿಡುತ್ತೆ, ಸ್ಕೂಲ್ ಮಕ್ಳಿಗೆ ಡಬ್ಬಿ ಕಟ್ಟಬೇಕು, ಸ್ಕೂಲ್ಗೆ ಅರ್ಜೆಂಟ್ ಇರುತ್ತೆ, ನನಗೆ ಕೂತು ಎದ್ದು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಎಲ್ಲ ಅಲ್ಲೇ ಬೇಯಿಸ್ಕೊತೀನಿ, ಅಲ್ಲೇ ಹರಿತೀನಿ. ಹಾಗೆ ಬೇಗ ಬೇಗ ರೊಟ್ಟಿನ ನೋಡಿ ಆ ಥರ ನಾನು ರೊಟ್ಟಿ ಕೈಯಲ್ಲೂ ತಟ್ತೀನಿ, ಹಿಂಗೆ ರೊತ್ತಡಿಲಿ ಹರಿತೀನಿ. ಹಿಂಗೆ ಸ್ವಲ್ಪ ಹರ್ಕೊಂಬಿಟ್ಟು ನೀಟಾಗಿ ಕೈಲೆಲ್ಲ ಸೈಡೆಲ್ಲ ದಪ್ಪ ಇರುತ್ತಲ್ಲ ತಟ್ಕೊಂಬಿಟ್ಟು ಚೆನ್ನಾಗಿ ಎರಡು ಕಡೆಯೂ ಬೇಯಿಸ್ಕೊಂಡ್ರೆ ರೊಟ್ಟಿ ರೆಡಿ ಆಯಿತು. ನೋಡಿ, ರೊಟ್ಟಿ ಜೊತೆಗೆ ಹಾಗಲಕಾಯಿ ಪಲ್ಯ, ಬೀಟ್ರೋಟ್ ಪಲ್ಯ ಎರಡೂ ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು ರೊಟ್ಟಿ. ರೊಟ್ಟಿನ ಮಾಡಿಬಿಟ್ಟು ಎಲ್ಲರಿಗೂ ಟಿಫನ್ ಕೊಟ್ಟೆ. ತಿಂಡಿ ತಿಂದುಬಿಟ್ರು ಎಲ್ಲರೂ, ನಾನು ಒಬ್ಬಳಿದ್ದೀನಿ ಇನ್ನು ತಿನ್ನೋದು. ಎಲ್ಲ ರೊಟ್ಟಿ ಎಲ್ಲ ಮಾಡಾದಮೇಲೆ ಲಾಸ್ಟಲ್ಲಿ ನಾನು ಟಿಫನ್ ತಿನ್ನೋದು. ಎಲ್ಲರಿಗೂ ಟಿಫನ್ ಕೊಟ್ಟಾದಮೇಲೆ ನಾನು ಹಾಕ್ಕೊಂಡು ಟಿಫನ್ ತಿಂದುಬಿಟ್ಟು ನಿಧಾನಕ್ಕೆ ಇವಾಗ ಹೊರಗಡೆ ಕೆಲ್ಸಕ್ಕೆ ಬರ್ತಾಯಿದ್ದೀನಿ. ನೋಡಿ, ಇವಾಗ ನಮ್ಮ ಚಾರ್ಲಿ ನಾನು ಈಚೆ ಕಡೆಗೆ ಬರೋದನ್ನೇ ಕಾಯ್ತಾ ಇರ್ತಾನೆ. ನಾನು ಬಂದರೆ ಸಾಕು, ಅದಕ್ಕೆ ಎಷ್ಟು ಖುಷಿ ಅಂದರೆ ಕೈ ಕಾಲು ಎಲ್ಲ ಎಳ್ಕೊಂಡು ಹಾಕ್ತಾ ಇರ್ತಾನೆ. ನೋಡಿ, ನಮ್ಮ ಗೌರಿನ ಕೆಳಗಡೆ ತೋಟದೊಳಗೆ ಮೇಯೋದಕ್ಕೆ ಕಟ್ಟೋಣ ಅಂತ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಚೆನ್ನಾಗಿ ಮೇವಿದೆ ಫ್ರೆಂಡ್ಸ್. ಇವಾಗೇನು ಎಲ್ಲಾದರೂ ಒಂದು ಹತ್ರ ಕಟ್ಟಿದರೆ ಸಾಕು, ಹೊಟ್ಟೆ ತುಂಬ ಮೇಯ್ಕೊಳುತ್ತೆ. ನೋಡಿ, ಅಲ್ಲೇ ಮೇವಿರೋ ಕಡೆ ಒಂದು ಗೂಟನ ಕೆಚ್ತಾ ಇದ್ದೀನಿ, ಕಲ್ಲು ತಗೊಂಡು ಹಗ್ಗ ಉದ್ದ ಹಾಕಿಬಿಟ್ಟು ಕಟ್ಟಿದ್ದೀನಿ. ಹಾಗೆ ನೋಡಿ, ನಮ್ಮ ತೋಟ ಇದೆಲ್ಲನೂ ತೋಟದೊಳಗಡೆ ಎಲ್ಲ ತಿರುಗಾಡ್ಕೊಂಡು ಅಲ್ಲೊಂದು ಇಲ್ಲೊಂದು ತೆಂಗಿನಕಾಯಿ ಬಿದ್ದಿರುತ್ತೆ, ಅದೆಲ್ಲ ಆಯ್ದುಬಿಟ್ಟು ಒಂದು ಕಡೆಗೆ ಹಾಕಿಬಿಟ್ಟು ಮತ್ತೆ ಬಂದುಬಿಟ್ಟು ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಹಗ್ಗ ಇತ್ತು ಬಿಚ್ಕೊಂಡು ನೆನ್ನೆ ಕಟ್ಟಿದ್ನಲ್ಲ, ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಒಂದು ಪೈಪ್ ಜೋಡಿಸ್ಬೇಕು ಫ್ರೆಂಡ್ಸ್. ಇವಾಗ ಅಲ್ಲಿ ಗೌರಿಗೆ ಮೇವಿಗೆ ಅಂತ ಜೋಳನ ಬಿತ್ತಿದ್ವಿ ಫ್ರೆಂಡ್ಸ್, ಅದಕ್ಕೆ ನೀರು ಇಟ್ಟಿರಲಿಲ್ಲ. ನೋಡಿ, ರೈತರ ಕೆಲಸ ಹೇಗಿರುತ್ತೆ ಅಂತವ. ಪೈಪೆಲ್ಲ ಎಳ್ಕೊಂಬಂದ್ಬಿಟ್ಟು ಎಲ್ಲಿ ನೀರು ಬೇಕೋ ಅಲ್ಲಿಗೆ ನೀರಿಗೆ ಪೈಪ್ ಜೋಡಿಸ್ತಾ ಇದ್ದೀನಿ. ಇದು ಪೈಪ್ ಜೋಡಿಸ್ಬಿಟ್ಟು ಆಮೇಲೆ ನೋಡಿ, ಯಾವ ಕಡೆ ನೀರು ಹೋಗಿಲ್ವೋ ಆ ಕಡೆಗೆ ನೋಡಿಬಿಟ್ಟು ಪೈಪ್ ಜೋಡಿಸ್ಬೇಕು. ಪೈಪೆಲ್ಲ ಜೋಡಿಸ್ಬಿಟ್ಟು ಅಲ್ಲಿ ಸ್ವಲ್ಪ ಲೀಕ್ ಆಗುತ್ತೆ ಅಂತ ಅದನ್ನೆಲ್ಲ ಕಟ್ಟಿಬಿಟ್ಟು ಹೋಗ್ತಾ ಇದ್ದೀನಿ. ಹಂಗೆ ಹೋಗ್ತಾ ಅಲ್ಲೆಲ್ಲ ನೋಡ್ಕೊಂಬಿಟ್ಟು ಎಲ್ಲಾದರೂ ಕಾಯಿ ಬಿದ್ದಿರುತ್ತಾ, ಏನಾದರೂ ಕಸ ಇದ್ದರೆ ಎಲ್ಲ ತೆಗೆದಾಕ್ಬಿಟ್ಟು ಕಾಯಿನೆಲ್ಲ ಒಂದು ಕಡೆಗೆ ಹಾಕ್ಬಿಟ್ಟು, ಈ ಕರೆಂಟು 12 ಗಂಟೆಗೆ ಬರುತ್ತೆ ಅಂತ ಆಟೋ ಸ್ಟಾರ್ಟ್ ಆನ್ ಮಾಡಿಬಿಟ್ಟು ಮನೆ ಕಡೆ ಹೋಗ್ತಾ ಇದ್ದೀನಿ. ಇದೇ ನೋಡಿ ಫ್ರೆಂಡ್ಸ್ ನಮ್ಮ ಮನೆ, ತೋಟದ ಮನೆ.
ಸುತ್ತ ತೋಟ ಇದೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.